Hi friends, welcome to Kavithas Vlogs and Tips. ಎಲ್ಲ ಹೇಗಿದ್ದೀರಾ ಫ್ರೆಂಡ್ಸ್? ಎಲ್ಲ ಚೆನ್ನಾಗಿದ್ದೀರಾ ಅಂತ ನಾನು ತಿಳಿದೀನಿ. ನೋಡಿ ಫ್ರೆಂಡ್ಸ್, ನಿಮ್ಮ ಮನೆಯಲ್ಲಿ ಅಕ್ಕಿ ತುಂಬಾ ಇದೆ ಅಂದರೆ ಅಕ್ಕಿ, ಬೇಳೆ ಅಥವಾ ಬೇರೆ ಏನರಲ್ಲಾದರೂ ಹುಳ ಬೀಳ್ದಿರ ಇರಬೇಕಂದ್ರೆ ನೀವು ಯಾವ ರೀತಿ ಮಾಡಬೇಕಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಅದ್ರ ಜೊತೆ ಕೆಲವೊಂದು ಟಿಪ್ಸ್ನ ತಂದಿದ್ದೀನಿ, ಪೂರ್ತಿ ವಿಡಿಯೋನ ಸ್ಕಿಪ್ ಮಾಡ್ದಿರಾ ನೋಡಿ. ನೋಡಿ ಫ್ರೆಂಡ್ಸ್, ನಿಮ್ಮ ಮನೆಯಲ್ಲಿ ಯಾವುದಾದ್ರೂ ಒಂದು ಬ್ಲೌಸ್ ಪೀಸ್ ಈ ಥರ ಏನಾದರೂ ಉಳಿದೋಗಿದ್ರೆ, ನೀವೇನಾದರೂ ಯಾರಾದರೂ ಅರ್ಶಿನ ಕುಂಕುಮಕ್ಕೆ ಅಥವಾ ಬೇರೆ ಏನಕ್ಕಾದರೂ ಕೊಟ್ಟಿದ್ದು ಆ ಬ್ಲೌಸ್ ನೀವು ಬಳಸ್ತಿಲ್ಲ ಅಂದರೆ ಆ ಪೀಸಿಂದ ನೋಡಿ ನೀವು ಈ ಥರ ಮಾಡ್ಕೊಬೋದು. ನೋಡಿ, ನಾನು ಯಾವ ರೀತಿ ಮೇಲಿಂದ ಫೋಲ್ಡ್ ಮಾಡ್ತಾ ಬಂದೆ ಆ ಥರ ಫೋಲ್ಡ್ ಮಾಡ್ಕೊಂಬಂದು ಇಲ್ಲಿ ಒಂದು ಗಂಟು ಹಾಕ್ಕೊಂಬಿಡಿ. ನಾನು ತೋರಿಸ್ತಿದ್ದೀನಲ್ಲ, ನೀವು ಇದೇ ಥರ ಮಾಡ್ಕೊಳ್ಳಿ. ಈ ಗಂಟು ಲೂಸ್ ಆಗದಿರ ಒಂದೇ ಸಲ ನೀವು ಟೈಟ್ ಮಾಡ್ಕೊಂಬಿಡಿ. ಟೈಟ್ ಮಾಡಿದ್ದಾದಮೇಲೆ ನೋಡಿ ಫ್ರೆಂಡ್ಸ್, ನೀವು ಇದನ್ನು ಎರಡು ಕಡೆ ಹೊಲಿಬೇಕಾಗತ್ತೆ. ಅದು ಪೂರ್ತಿ ಅದು ಎಲ್ಲಿ ಹೊಲಿಗೆ ಹಾಕ್ಬೇಕಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ನೋಡಿ, ಇದನ್ನು ಮೊದಲು ಉಲ್ಟಾ ಮಾಡ್ಕೊಂಬಿಡಿ. ಅಂದರೆ ಮೇಲೆ ಭಾಗ ನಮಗೆ ಬೇಕಿಲ್ಲ, ಒಳಗಡೆ ಭಾಗದಲ್ಲಿ ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ಸ್ವಲ್ಪ ಗ್ಯಾಪ್ ಬಿಟ್ಟು ಮೇಲೆ ಕೈ ಇದೆ ಅಲ್ವಾ, ಈ ಕಡೆ ಕೈ ಗಂಟು ಹಾಕಿರೋ ಹತ್ರ ಸ್ವಲ್ಪ ಗ್ಯಾಪ್ ಬಿಟ್ಬಿಟ್ಟು ಕೆಳಗಡೆಯಿಂದ ನಾವು ಹೊಲಿಗೆ ಹಾಕಬೇಕಾಗತ್ತೆ. ನೋಡಿ, ಸ್ವಲ್ಪ ಗ್ಯಾಪ್ ಬಿಟ್ಟು ನೀವು ಇಷ್ಟು ಮಾತ್ರ ಹೊಲಿಗೆ ಹಾಕಿದ್ರೆ ಸಾಕು. ಎರಡೂ ಕಡೆನೂ ಅಷ್ಟೇ, ನೋಡಿ ಈ ಕಡೆನೂ ಅಷ್ಟೇ, ಗಂಟು ಇರೋ ಹತ್ರದಿಂದ ಸ್ವಲ್ಪ ಗ್ಯಾಪ್ ಬಿಡಿ, ಜಾಸ್ತಿ ಬೇಕಾಗಿಲ್ಲ, ಸ್ವಲ್ಪ ಬಿಟ್ಟು ಪೂರ್ತಿ ನೀವು ಉದ್ದಕ್ಕೆ ಹೊಲಿಗೆ ಹಾಕ್ಕೊಬೇಕಾಗತ್ತೆ ಫ್ರೆಂಡ್ಸ್. ಪೂರ್ತಿ ಹೊಲಿಗೆ ಹಾಕಿದ್ದಾದಮೇಲೆ ನೀವು ಕೆಳಗಡೆ ಸಹ ನೀವು ಇದಕ್ಕೆ ಹೊಲಿಗೆ ಹಾಕ್ಕೊಂಬಿಡಿ. ನೋಡಿ, ಎರಡೂ ಕಡೆ ನಾನು ಹಾಕಿದ್ದೀನಿ, ಸ್ವಲ್ಪ ಗ್ಯಾಪ್ ಬಿಟ್ಟು ನೋಡಿ ಹೊಲಿಗೆ ಹಾಕಿದ್ದೀನಿ. ಮತ್ತು ಇವಾಗ ಕೆಳಗಡೆ ಭಾಗ ಇದೆಲ್ಲ ನೋಡಿ, ಅದು ಓಪನ್ ಇದೆ. ಆ ಓಪನ್ ಇರೋ ಭಾಗ ಸಹ ನೀವು ಕ್ಲೋಸ್ ಮಾಡಬೇಕಾಗತ್ತೆ. ಅದು ಯಾವ ರೀತಿ ಅಂದರೆ ಮತ್ತೆ ಅಲ್ಲಿ ಸಹ ನೀವು ಹೊಲಿಗೆ ಹಾಕ್ಕೊಂಬಿಡಿ. ಇಲ್ಲಿ ನಿಮ್ಮ ಮನೆಯಲ್ಲಿ ಮಿಷಿನ್ ಇದೆ ಅಂದರೆ ಮಿಷಿನಲ್ಲಾದರೂ ಹೊಲಿಗೆ ಹಾಕ್ಕೊಳ್ಳಿ. ನಾನು ನಿಮಗೆ ತೋರಿಸೋದಕ್ಕೋಸ್ಕರ ನಾನು ಸೂಜಿ ದಾರಲ್ಲೇ ಹಾಕಿ ತೋರಿಸ್ತಿದ್ದೀನಿ. ನೀವು ಮಿಷಿನಲ್ಲಿ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿ ಕಾಣುತ್ತೆ. ನೋಡಿ ಫ್ರೆಂಡ್ಸ್, ಮಿಷಿನ್ ಇದ್ದು ಮಿಷಿನಲ್ಲಿ ಹೊಲಿಗೆ ಹಾಕ್ಕೊಂಬಿಟ್ರೆ ತುಂಬಾ ನೀಟಾಗಿ ಕಾಣುತ್ತೆ ಫ್ರೆಂಡ್ಸ್. ನೋಡಿ, ಹೊಲಿಗೆ ಹಾಕಿದ್ದಾದಮೇಲೆ ನೋಡಿ ಈ ಥರ ಒಳಗಡೆಯಿಂದ ಕೈ ದೂರಿಸ್ಬಿಟ್ಟು, ಒಳಗಡೆ ಗ್ಯಾಪ್ ಇದೆಯಲ್ಲ, ಒಳಗಡೆಯಿಂದ ಆಚೆಗೆ ತೊಗೊಂಬಿಡಿ. ಆಗ ಹೊಲಿಗೆ ಹಾಕಿರೋ ಭಾಗ ಎಲ್ಲ ಪೂರ್ತಿ ಒಳಗಡೆ ಹೊಟ್ಟೋಗಿರುತ್ತೆ, ಮೇಲೆ ತುಂಬ ಚೆನ್ನಾಗಿ ಕಾಣುತ್ತೆ. ನೋಡಿ, ನೀವೇ ನೋಡ್ಬೋದು. ಇದನ್ನು ಏನಕ್ಕೆ ಉಪಯೋಗ ಮಾಡ್ಬೋದು ಅಂತ ನಾನು ನಿಮಗೆ ತೋರಿಸ್ತೀನಿ. ನೀವು ಯಾವಾಗಾದರೂ ಒಂದು ಡ್ರೆಸ್ ಹಾಕ್ಕೊಂಡಿರ್ತೀರ, ಅದಕ್ಕೆ ಮ್ಯಾಚಿಂಗಾಗಿ ಕಲರ್ಸ್ನ ಇದರಲ್ಲಿ ನೀವು ಮಾಡ್ಕೊಂಡಿದ್ದಾದರೆ ಇದೇ ಥರ ಬ್ಯಾಗ್ಸ್ನ ನೀವೆಲ್ಲಾದರೂ ಹೋಗೋವಾಗ ನೀವು ಕ್ಯಾರಿ ಮಾಡ್ಕೊಂಡು ಹೋಗ್ಬೋದು. ನೋಡಿ ಫ್ರೆಂಡ್ಸ್, ಇದರಲ್ಲಿ ನೀವು ಏನು ಬೇಕಾದರೂ ಇಟ್ಕೊಬೋದು. ನಿಮ್ಮ ಬಾಟಲ್ ಆಗ್ಬೋದು, ಫೋನ್ ಆಗ್ಬೋದು, ಬೇರೆ ಏನು ಬೇಕಾದರೂ ಇಟ್ಕೊಬೋದು. ಹ್ಯಾಂಡ್ ಬ್ಯಾಗ್ ಇದು ತುಂಬಾ ಚೆನ್ನಾಗಿ ನೋಡಿ, ಎಷ್ಟೇ ನೀವು ತೂಕ ಇಟ್ರೂ ಅದು ಏನೂ ಆಗೋದಿಲ್ಲ, ಯಾಕಂದರೆ ನಾವು ಹೊಲಿಗೆ ಎಲ್ಲ ಹಾಕಿರ್ತೀವಿ, ಅದು ನೋಡೋಕ್ಕೂ ತುಂಬ ಚೆನ್ನಾಗಿರುತ್ತೆ. ನೋಡಿ, ನಾವು ಮ್ಯಾಚಿಂಗ್ ಹ್ಯಾಂಡ್ ಬ್ಯಾಗ್ ಏನಾದರೂ ಬೇಕು ಅಂದರೆ ಯಾವುದಾಗಾದರೂ ನಾವು ಯಾವುದೇ ರೀತಿ ಬಟ್ಟೆ ಹಾಕ್ಕೊಂಡ್ಲಿ ಅದಕ್ಕೆ ಬೇಕಾಗಿರೋ ಥರ ಕಲರಲ್ಲಿ ನಾವು ಈ ಥರ ಬ್ಯಾಗ್ಸ್ನ ಮಾಡೋದ್ರಿಂದ ಅದು ಮ್ಯಾಚಿಂಗಾಗೂ ಇರುತ್ತೆ ತುಂಬಾ. ಅದರಲ್ಲಿ ಎಷ್ಟು ವಸ್ತು ಬೇಕಾದರೂ ಇಡ್ಬೋದು. ನೋಡಿ, ನಾನು ಛತ್ರಿ ಇಟ್ಟಿದ್ದೀನಿ, ಮತ್ತು ಅದ್ರ ಜೊತೆಗೆ ಬಾಟಲ್ಲು, ಮೊಬೈಲು ಎಲ್ಲ ಇಟ್ಟಿದ್ದೀನಿ. ಈ ಥರ ಮಾಡಿ ಒಂದು ಬ್ಯಾಗ್ನ ನೀವು ರೆಡಿ ಮಾಡ್ಕೋಬೋದು. ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಕೊಡೋದು ಮಾತ್ರ ಮರಿಬೇಡಿ. ಅದೇ ಥರ ನೋಡಿ, ನೆಕ್ಸ್ಟ್ ಟಿಪ್ಸ್ ತೋರಿಸ್ಕೊಡ್ತಾ ಇದ್ದೀನಿ. ಇಲ್ಲಿ ನೋಡಿ, ನಾನು ತೆಂಗಿನ ಚಿಪ್ಪನ್ನ ಬಿಸಿ ಮಾಡಿದ್ದೆ. ಆ ನೀರಲ್ಲಿ ಸ್ವಲ್ಪ ಲಿಕ್ವಿಡ್ ಹಾಕ್ಕೊಂಡಿದ್ದೀನಿ. ನೋಡಿ, ನೀವು ಯಾವ ಲಿಕ್ವಿಡ್ ಬೇಕಾದರೂ ಹಾಕ್ಕೋಬೋದು. ಲಿಕ್ವಿಡ್ ಜೊತೆಗೆ ಸ್ವಲ್ಪ ವೆನಿಗರ್ ಸಹ ನಾನು ಇದಕ್ಕೆ ಹಾಕ್ಕೊಂಡೆ. ನೀವು ಹಾರ್ಪಿಕ್ ಸಹ ಇದಕ್ಕೆ ಹಾಕ್ಕೊಬೋದು ಫ್ರೆಂಡ್ಸ್. ಹಾರ್ಪಿಕ್ಕು ಇಲ್ಲಾಂದರೆ ನೀವು ಪಾತ್ರೆ ಉಜ್ಜೋ ಲಿಕ್ವಿಡ್ ಆಗ್ಬೋದು, ಅಥವಾ ಬಟ್ಟೆ ಒಗ್ಯಕ್ಕೆ ಬಳಸ್ತಿರಲ್ಲ ಆ ಲಿಕ್ವಿಡ್ ಆದರೂ ಪರವಾಗಿಲ್ಲ. ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಟ್ಟು ಯಾವುದಾದ್ರೂ ಒಂದು ಎಂಪ್ಟಿ ಸ್ಪ್ರೇ ಬಾಟ್ಲಲ್ಲಿ ನೀವು ಇದನ್ನು ತುಂಬಿಸ್ಕೊಂಬಿಡಿ. ತುಂಬಿಸ್ಕೊಂಬಿಟ್ಟು ಇದನ್ನು ನೀವು ಕ್ಲೀನಿಂಗ್ಗೆ ತುಂಬ ಚೆನ್ನಾಗಿ ಬಳಸ್ಬೋದು ಫ್ರೆಂಡ್ಸ್. ಇದರಲ್ಲಿ ತೆಂಗಿನ ಚಿಪ್ದು ನೀರು, ಆ ತೆಂಗಿನ ಚಿಪ್ಪನ್ನ ಹಾಕ್ಬಿಟ್ಟು ಅದನ್ನು ಕುದಿಸಿರೋ ನೀರದು, ಅದು ತಣ್ಣಗಾದ್ಮೇಲೆ ಈ ಲಿಕ್ವಿಡ್ಸ್ನ ಹಾಕ್ಬಿಟ್ಟು ವೆನಿಗರ್ ಮತ್ತು ಲಿಕ್ವಿಡ್, ಯಾವ ಲಿಕ್ವಿಡ್ ಆದರೂ ಪರವಾಗಿಲ್ಲ. ಇದನ್ನು ಸ್ಟೀಲ್ ಶಿಂಕ್ ಅಂತಲೇ ಅಲ್ಲ, ನಾರ್ಮಲ್ ಶಿಂಕ್ ಸಹ ನೀವು ಕ್ಲೀನ್ ಮಾಡೋಕ್ಕೆ ಇದನ್ನು ಬಳಸ್ಬೋದು. ಇದನ್ನು ಹಾಕ್ಬಿಟ್ಟು ಕ್ಲೀನ್ ಮಾಡಿದ್ದಾದರೆ ತುಂಬಾ ಒಂದು ಚೂರು ಕೊಳೆ ಕರೆ ಏನೂ ಇರೋದಿಲ್ಲ, ತುಂಬ ನೀಟಾಗಿ ಕ್ಲೀನ್ ಆಗುತ್ತೆ. ಒಂದು ಸಲ ಈ ಟಿಪ್ಸ್ನ ಟ್ರೈ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ಮತ್ತು ಅದಾದಮೇಲೆ ನೋಡಿ, ಯಾವುದಾದ್ರೂ ಲೈಟಾಗಿ ಒಂದು ಸ್ಕ್ರಬ್ಬರ್ ತೊಗೊಂಡು ಈ ಥರ ಸ್ಕ್ರಬ್ ಮಾಡಿಬಿಟ್ರೆ ಸಾಕು, ಎಷ್ಟೇ ಕೊಳೆ ಇದ್ದರೂ ತುಂಬ ನೀಟಾಗಿ ಕ್ಲೀನ್ ಆಗೋಗುತ್ತೆ ಫ್ರೆಂಡ್ಸ್. ಒಂಚೂರು ಜಿಡ್ಡ ಅಂಶ ಆ ಥರ ಏನೂ ಇರೋದಿಲ್ಲ. ನೈಟ್ ಹೊತ್ತು ನಾವು ಹಾಗೆ ಬಿಟ್ಬಿಡ್ತೀವಿ ಶಿಂಕ್ನ ತೊಳೆದಿದ್ದಾದಮೇಲೆ. ತೊಳೆಯೋವಾಗ ನೋಡಿ ಈ ಥರ ಒಂದು ಲಿಕ್ವಿಡ್ ಹಾಕ್ಬಿಟ್ಟು ತೊಳೆದು ನೀವೇನಾದರೂ ಇಟ್ಟಿದ್ದಾದರೆ ಅದರಲ್ಲಿ ಬ್ಯಾಡ್ ಸ್ಮೆಲ್ಲು ಬರೋದಿಲ್ಲ, ಬ್ಯಾಕ್ಟೀರಿಯಾಸ್ ಆ ಥರ ಏನೂ ಇರೋದಿಲ್ಲ ಫ್ರೆಂಡ್ಸ್. ತುಂಬಾ ನೀಟಾಗೂ ಕಾಣುತ್ತೆ ಮತ್ತು ಸ್ಟೀಲ್ ಶಿಂಕ್ ಅಂತೂ ತುಂಬಾ ಶೈನಿಂಗ್ ಹೊಡೆಯುತ್ತೆ. ಬೇರೆ ಆದರೂ ಪರವಾಗಿಲ್ಲ, ಅದು ಸಹ ಅಷ್ಟೇ ಕೊಳೆ ಎಲ್ಲ ಹೋಗಿ ತುಂಬ ನೀಟಾಗಿ ಕಾಣುತ್ತೆ ಫ್ರೆಂಡ್ಸ್. ಒಂದ್ಸಲ ಈ ಟಿಪ್ಸ್ನ ಟ್ರೈ ಮಾಡಿ ನೋಡಿ. ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಕೊಡೋದು ಮಾತ್ರ ಮರಿಬೇಡಿ. ಅದೇ ಥರ ನೋಡಿ ನೆಕ್ಸ್ಟ್ ಟಿಪ್ಸ್ ತೋರಿಸ್ಕೊಡ್ತೀನಿ. ಈ ಥರ ವೇಲೆಲ್ಲ ನಾವು ಬಿಸಾಡ್ಬಿಡ್ತೀವಿ ಅಥವಾ ಹಿಂದೆ ಹಾಕ್ಬಿಡ್ತೀವಿ ಹಳೆ ವೇಲ್ನ. ನೋಡಿ, ಖಂಡಿತ ಬಿಸಾಡೋಕ್ಕೆ ಹೋಗಬೇಡಿ. ನಾನು ತೋರಿಸಿದ್ದೀನಲ್ಲ ಆ ಕಾರ್ನರ್ಸಲ್ಲಿ ವೇಲ್ನ ಒಂದು ಕಡೆ ಮಡಚ್ಬಿಟ್ಟು ಆ ಕಡೆ ಕಾರ್ನರ್ ಮತ್ತು ಈ ಕಡೆ ಕಾರ್ನರಲ್ಲಿ ನಾನು ಹೊಲಿಗೆ ಹಾಕ್ಕೊತೀನಿ. ಪೂರ್ತಿ ಉದ್ದಕ್ಕೂ ಅದೆಷ್ಟಿದೆಯೋ ಫೋಲ್ಡ್ ಮಾಡಿಬಿಟ್ಟು ಅಷ್ಟು ಹೊಲಿಗೆ ಹಾಕ್ಕೊಂಡಿದ್ದಾದಮೇಲೆ ಈ ಮಡಚಿರೋ ಭಾಗ ಕಡೆ ನೋಡಿ ಈ ಥರ ಸ್ಕ್ವೇರ್ ಶೇಪಲ್ಲಿ ಎರಡೂ ಕಡೆ ನಾನು ಈ ಥರ ಕಟ್ ಮಾಡಿಕೊಂಡೆ. ಕಟ್ ಮಾಡಿದ್ದಾದಮೇಲೆ ನೋಡಿ ಈ ಥರ ಓಪನ್ ಮಾಡಿಬಿಟ್ಟು ಇಲ್ಲಿ ಒಂದು ಲೈನಲ್ಲಿ ನೀವು ಹೊಲಿಗೆನ ಹಾಕ್ಕೊಬೇಕಾಗತ್ತೆ. ನಾನು ನಿಮಗೆ ದಾರಲ್ಲಿ ಉದ್ದುದ್ದಾಗಿ ನಾನು ಹೊಲಿಗೆ ಹಾಕಿ ತೋರಿಸಿದ್ದೀನಿ. ನೀವು ಮಿಷಿನಲ್ಲಿ ಹಾಕ್ಕೊಂಡ್ರೆ ಅಂತೂ ತುಂಬ ಚೆನ್ನಾಗಿ ಕಾಣುತ್ತೆ ಫ್ರೆಂಡ್ಸ್. ನಾನು ನಿಮಗೆ ತೋರಿಸೋದಕ್ಕೋಸ್ಕರ ಮಾತ್ರ ಇದನ್ನು ಮಾಡಿದ್ದೀನಿ. ಅದಾದಮೇಲೆ ನೋಡಿ ಹೊಲಿಗೆ ಹಾಕಿದ್ದಾಯಿತು. ಕೆಳಗಡೆ ಭಾಗದಲ್ಲಿ ಕಟ್ ಮಾಡಿಕೊಂಡು ಒಂದು ಸ್ಕ್ವೇರ್ ಶೇಪಲ್ಲಿ ಕಟ್ ಮಾಡಿಕೊಂಡು ಅದನ್ನು ಲೈನಾಗಿ ಉದ್ದಕ್ಕೆ ನಾನು ಅಲ್ಲಿ ಹೊಲಿಗೆ ಹಾಕ್ಕೊಂಡೆ. ಅದಾದಮೇಲೆ ಮೇಲೆ ಭಾಗ ಓಪನ್ ಇದೆಯಲ್ಲ ಅದನ್ನು ಹ್ಯಾಂಗರ್ ಒಳಗೆ ಹಾಕ್ಬಿಟ್ಟು ನೋಡಿ ಈ ಥರ ನಾನು ಮಾಡ್ಕೊಂಡಿದ್ದೀನಿ. ಅಲ್ಲಿ ಮೇಲೆ ನಾನು ಹ್ಯಾಂಗರ್ ಒಳಗೆ ಹಾಕ್ಬಿಟ್ಟು ಅಲ್ಲಿ ಸಹ ಒಂದು ಹೊಲಿಗೆನ ನಾನು ಅಲ್ಲಿ ಹಾಕ್ಕೊಳ್ತೀನಿ. ಮೇಲೆ ಹೊಲಿಗೆ ಹಾಕೋ ಮುಂಚೆ ನೋಡಿ ಮಧ್ಯದಲ್ಲಿ ನಮ್ಮ ವೇಲ್ ಇದೆಯಲ್ಲ, ವೇಲ್ ಮಧ್ಯ ಭಾಗದಲ್ಲಿ ನಾನು ಇದನ್ನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಇದು ಓಪನ್ ಇಲ್ಲ ಅಲ್ವಾ, ಈಗ ನಾವು ಇದನ್ನು ಬೇಕಾದರೆ ಬ್ಲೌಸ್ ಪೀಸಲ್ಲಿ ಸಹ ಮಾಡ್ಕೊಬೋದು ಫ್ರೆಂಡ್ಸ್. ನೋಡಿ ನಾನು ವೇಲಲ್ಲಿ ಮಾಡಿ ತೋರಿಸ್ತಿದ್ದೀನಿ. ಇದು ಪೂರ್ತಿ ಉದ್ದಕ್ಕೆ ಕೆಳಗಡೆ ಕಟ್ ಮಾಡ್ದಿರಾ ಬರೀ ಮೇಲೆ ಮಾತ್ರ ನೀವು ಕಟ್ ಮಾಡ್ಕೊಳ್ಳಿ. ನೋಡಿ ಇದು ಓಪನ್ ಆಯ್ತಲ್ಲ, ಆ ಕಡೆ ಎಲ್ಲ ಹೊಲಿಗೆ ಹಾಕಿಟ್ಟಿದ್ದೀನಿ ಸೈಡಲ್ಲೆಲ್ಲ, ಮತ್ತು ಮೇಲೆ ಭಾಗದಲ್ಲೂ ಸಹ ನಾನು ಹೊಲಿಗೆ ಹಾಕ್ಕೊಂಬಿಡ್ತೀನಿ. ಹಾಕಿದ್ದಾದಮೇಲೆ ನೋಡಿ ಹ್ಯಾಂಗರ್ ಈಗ ತುಂಬ ಚೆನ್ನಾಗಿ ಒಂದು ರೆಡಿ ಆಗಿದೆ. ಇಲ್ಲಿ ಬಂದುಬಿಟ್ಟು ಒಳಗಡೆ ನೀವು ಒಂದು ಬುಕ್ ಆಗ್ಬೋದು ಅಥವಾ ಯಾವುದಾದ್ರೊಂದು ಬೈಂಡ್ ಆಗ್ಬೋದು, ಹಳೆ ಬುಕ್ಸದ್ದು ಬೈಂಡ್ ಆಗ್ಬೋದು, ಸೇರಿಸ್ಬಿಟ್ಟು ಇದರಲ್ಲಿ ನೀವು ಬಟ್ಟೆ ಇಲ್ಲಾಂದರೆ ನಿಮ್ಮ ಜರ್ಕಿನ್ ಆಗ್ಬೋದು, ಹಳೆ ಒಂದು ಸ್ವೆಟರ್ ಆಗ್ಬೋದು, ಬೇರೆ ಅಲ್ಲಲ್ಲೇ ಹಾಕಿಡೋ ಬದಲು ನೋಡಿ ಫ್ರೆಂಡ್ಸ್, ಇದರಲ್ಲೇನಾದರೂ ನೀವು ಇಟ್ಟಿದ್ದಾದರೆ ಅದರಲ್ಲಿ ಧೂಳು ಬೀಳೋದಿಲ್ಲ, ತುಂಬಾ ನೀಟಾಗೂ ಕಾಣುತ್ತೆ, ಹೈಜೀನಾಗೂ ಇರುತ್ತೆ. ನೀವೆಲ್ಲಾದರೂ ಇದನ್ನು ನೀವು ಬಟ್ಟೆಗಳೆಲ್ಲ ತಗ್ಲಾಕ್ತಿರಲ್ಲ, ಅಲ್ಲೆಲ್ಲ ನೀವು ಡೈರೆಕ್ಟಾಗಿ ಹಾಗೆ ಹಾಕೋದ್ರಿಂದ ತುಂಬ ಬಟ್ಟೆಗಳು ಒಂದೇ ಕಡೆ ಹಾಕೋಕ್ಕಾಗೋದಿಲ್ಲ. ನೋಡಿ, ಈ ಥರ ಮಾಡಿ ಇದರೊಳಗೆ ನೀವು ಜೋಡಿಸ್ತಾ ಹೋದರೆ ಎಷ್ಟು ಬೇಕಾದರೂ ನೀವು ಇಡ್ಬೋದು. ಮತ್ತು ಅದ್ರ ಮೇಲೆ ಧೂಳು ಕುತ್ಕೊಳ್ಳೋದಿಲ್ಲ, ಗಾಳಿನೂ ಆಡುತ್ತೆ, ಬ್ಯಾಡ್ ಸ್ಮೆಲ್ ಏನೂ ಬರೋದಿಲ್ಲ. ನೋಡಿ, ಅಲ್ಲಲ್ಲಿ ಸ್ವೆಟ್ರು, ಜರ್ಕಿನ್ನು ಅದೆಲ್ಲ ಅಲ್ಲಲ್ಲಿ ಬಿಸಾಡೋ ಬದಲು ನೋಡಿ ಫ್ರೆಂಡ್ಸ್, ಇದರಲ್ಲಿ ಬಟ್ಟೆ ಸಹ ಅಷ್ಟೇ ನೀವು ಜೋಡಿಸ್ಕೊಬೋದು. ಈ ಥರ ಮಾಡೋದ್ರಿಂದ ತುಂಬಾ ನೀಟಾಗಿರುತ್ತೆ. ಒಂದ್ಸಲ ಈ ಟಿಪ್ಸ್ನ ಟ್ರೈ ಮಾಡಿ ನೋಡಿ. ಅದೇ ಥರ ನೋಡಿ, ನೆಕ್ಸ್ಟ್ ಟಿಪ್ಸ್ ತೋರಿಸ್ಕೊಡ್ತಾ ಇದ್ದೀನಿ. ಈ ಥರ ಅಕ್ಕಿಯಲ್ಲಿ ತುಂಬ ಹುಳ ಬಿದ್ದಿದೆ ಅಂದರೆ ಒಂದು ಕಪ್ಪಲ್ಲಿ ನೀವು ವೆನಿಗರ್ನ ಹಾಕ್ಬಿಟ್ಟು ಇದ್ರ ಮಧ್ಯದಲ್ಲಿ ಇಟ್ಬಿಟ್ಟು ಮುಚ್ಚಿಟ್ಬಿಟ್ರೆ ಆ ವೆನಿಗರ್ ಸ್ಮೆಲ್ಗೆ ಅದರಲ್ಲಿರೋ ಹುಳ ಎಲ್ಲ ಆಚೆ ಬಂದುಬಿಡುತ್ತೆ, ಇಲ್ಲಾಂದರೆ ಆ ಹೊರಗಡೆ ಹೊಟ್ಟೋಗ್ಬಿಡುತ್ತೆ, ಒಂದೂ ಇರೋದಿಲ್ಲ ಫ್ರೆಂಡ್ಸ್. ಅದು ತುಂಬಾ ಸ್ಮೆಲ್ ಇರೋದ್ರಿಂದ ಒಂದೂ ಇರೋದಿಲ್ಲ. ಒಂದ್ಸಲ ಈ ಟಿಪ್ಸ್ನ ಟ್ರೈ ಮಾಡಿ ನೋಡಿ. ನೀವೆಲ್ಲೇ ಅಕ್ಕಿ ಇಟ್ಟಿದ್ರು ಅದ್ರ ಮಧ್ಯದಲ್ಲಿ ಈ ಥರ ಒಂದು ಕಪ್ಪಲ್ಲಿ ವೆನಿಗರ್ನ ಹಾಕಿಟ್ಬಿಟ್ಟು ಒಂಚೂರು ವೆನಿಗರ್ ಹಾಕಿಟ್ರೆ ಸಾಕು, ಒಂದು ಹುಳನೂ ಇರೋದಿಲ್ಲ ಮತ್ತು ಎಲ್ಲ ಆಚೆ ಹೊಟ್ಟೋಗುತ್ತೆ. ಒಂದ್ಸಲ ಈ ಟಿಪ್ಸ್ನ ಟ್ರೈ ಮಾಡಿ ನೋಡಿ. ಅದೇ ಥರ ನೋಡಿ, ನಾನು ಇದಕ್ಕೆ ಇನ್ನೂ ಒಂದು ಟಿಪ್ಸ್ನ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಈ ಥರ ಮಾಡಿದ್ರೂ ಸಹ ಅಷ್ಟೇ ಒಂದು ಹುಳನೂ ಬೀಳೋದಿಲ್ಲ. ನೋಡಿ, ಇದರಲ್ಲಿ ಬೇರೆ ಏನೂ ಇಲ್ಲ ಫ್ರೆಂಡ್ಸ್. ನಿಮ್ಮ ಮನೇಲಿ ಪ್ರತಿಯೊಬ್ಬರ ಮನೆಯಲ್ಲೂ ಲವಂಗ ಇದ್ದೇ ಇರುತ್ತೆ. ಆ ಲವಂಗನ ಸ್ವಲ್ಪ ಇದರಲ್ಲಿ ಹಾಕ್ಬಿಟ್ಟು ಮಿಕ್ಸ್ ಮಾಡಿ ಇಟ್ಬಿಡಿ. ಅದರ ಒಳಗೆ ಲವಂಗನ ಹಾಕಿಡೋದ್ರಿಂದನೂ ಹುಳ ಬೀಳೋದಿಲ್ಲ. ಖಂಡಿತ ಇದನ್ನು ಟ್ರೈ ಮಾಡಿ ನೋಡಿ, ತುಂಬಾ ಒಳ್ಳೆ ರಿಸಲ್ಟ್ ಬರುತ್ತೆ. ಒಂದು ಹುಳನೂ ಇರೋದಿಲ್ಲ, ಒಂದು ವೇಳೆ ಇದ್ದರೂ ಆ ಸ್ಮೆಲ್ಗೆ ಹೊಟ್ಟೋಗ್ಬಿಡುತ್ತೆ. ಈ ಥರ ಮಾಡಿ ನೀವೇನಾದರೂ ಅಕ್ಕಿ ಮೂಟೆಲ್ಲಾಗ್ಬೋದು ಅಥವಾ ನೀವು ಯಾವುದಾದ್ರೂ ಬಾಕ್ಸಲ್ಲಿಟ್ಟರೆ ಬಾಕ್ಸಲ್ಲಿ ಆಗ್ಬೋದು. ಈ ಥರ ಲವಂಗ ಅಥವಾ ನಾನು ಆಗಲೇ ತೋರಿಸಿದ್ದಂಗೆ ವೆನಿಗರ್ನ ಏನಾದರೂ ಹಾಕಿಟ್ಟಿದ್ದಾದರೆ ಸ್ವಲ್ಪ ಹೊತ್ತಿಗೆ ಒಂದು ಚೂರು ಹುಳ ಏನೂ ಇರೋದಿಲ್ಲ ಫ್ರೆಂಡ್ಸ್, ಎಲ್ಲ ಹೊಟ್ಟೋಗ್ಬಿಡುತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿ. ಅದೇ ಥರ ನೋಡಿ, ಅಕ್ಕಿನ ನಾವು ಈ ಥರ ಬಾಕ್ಸಲ್ಲಿ ಸ್ಟೋರ್ ಮಾಡಿ ಇಡುವಾಗ ಇದರಲ್ಲಿ ಇಂಗು ಇರುತ್ತಲ್ವ ನಮ್ಮ ಮನೆಯಲ್ಲಿ, ಇಂಗುದು ಬಾಟಲ್ ಖಾಲಿ ಆಗಿದ ತಕ್ಷಣ ನಾವು ಅದನ್ನು ಬಿಸಾಡ್ಬಿಡ್ತೀವಿ. ಖಂಡಿತ ಅದನ್ನ ಬಿಸಾಡಬೇಡಿ. ಬಿಸಾಡೋ ಬದಲು ನಾವು ಈ ಥರ ಅಕ್ಕಿ ಒಳಗಡೆ ಅದನ್ನು ಸೇರಿಸಿ ಇಡೋದ್ರಿಂದ ಒಂದು ಹುಳನೂ ಬೀಳೋ. ನಾನು ನೋಡಿ ಫ್ರೆಂಡ್ಸ್, ನಾನು ಮಾಡಿರೋ ಟಿಪ್ಸ್ ನಿಮ್ಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಕೊಡೋದು ಮಾತ್ರ ಮರಿಬೇಡಿ. ಅದೇ ಥರ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಕ್ಲಿಕ್ ಮಾಡಿ, ಇನ್ನೂ ಹೆಚ್ಚಾಗಿ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ನಾನು ಮಾಡಿರೋ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ನಿಮ್ಮ ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. Thank you friends.